ಸ್ನೇಹಿತರೆ, ಎಲ್ಲರೂ ಕೂಡ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಆರಾಮಾಗಿದ್ದೀನಿ. ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆಯ ಹನ್ನೆರಡು, ಹದಿಮೂರು, ಹದಿನಾಲ್ಕನೇ ಕಂತಿನ ಹಣ ನಾಳೆ ಈ ಜಿಲ್ಲೆಗಳಿಗೆ ಆರು ಸಾವಿರ ಹಣ ಒಟ್ಟಿಗೆ ಜಮಾ ಆಗಲಿದೆ ಸ್ನೇಹಿತರೆ. ಸೊ ತುಂಬಾ ದಿನದಿಂದ ಕಾಯ್ತಾ ಇದ್ದಂತಹ ಗೃಹಲಕ್ಷ್ಮಿ ಯೋಜನೆಯ ಸೊ ಆರು ಸಾವಿರ ಹಣ ನಿಮ್ಮ ಖಾತೆಗಳಿಗೆ ಜಮಾ ಆಗಲಿದೆ. ಸೊ ಯಾವ ಯಾವ ಜಿಲ್ಲೆಗಳಿಗೆ ಹಣ ಜಮಾ ಆಗತ್ತೆ ಅನ್ನೋದನ್ನ ತಿಳಿಸ್ಕೊಡ್ತೀನಿ. ಅದರ ಜೊತೆಗೆ ನಿಮ್ಮ ಬ್ಯಾಂಕಿನ ಅಕೌಂಟ್ ಏನಿರುತ್ತೆ ಆ ಅಕೌಂಟು ಆಕ್ಟಿವ್ ಅಲ್ಲಿ ಇರಬೇಕಾಗತ್ತೆ. ಯಾಕೆ ಅಂದ್ರೆ ತುಂಬಾ ಜನ ಗೃಹಲಕ್ಷ್ಮಿಯರು ಸೊ ಗೃಹಲಕ್ಷ್ಮಿ ಯೋಜನೆ ಹಣಕ್ಕೋಸ್ಕರನೇ ಒಂದು ಸಪ್ರೇಟ್ ಆಗಿರುವಂತ ಅಕೌಂಟ್ ಅನ್ನ ಮಾಡಿಸಿಟ್ಕೊಂಡಿದ್ರು. ಬಟ್ ಈಗ ಗೃಹಲಕ್ಷ್ಮಿ ಯೋಜನೆ ಹಣವೂ ಕೂಡ ಸರಿಯಾಗಿ ಬರ್ದೇ ಇರೋದ್ರಿಂದ ಖಾತೆಗಳಲ್ಲಿ ಸಾಕಷ್ಟು ಜನ ಮಹಿಳೆಯರು ಝೀರೋ ಬ್ಯಾಲೆನ್ಸ್ ಅನ್ನ ಇಟ್ಕೊಂಡಿದ್ದಾರೆ. ಸೊ ಎಲ್ಲಾದ್ರೂ ಹಣ ಕಟ್ಟಾಗತ್ತೆ ಅಥವಾ ಸೊ ಮುಂದಿನ ದಿನಗಳಲ್ಲಿ ಗೃಹಲಕ್ಷ್ಮಿ ಯೋಜನೆ ಹಣವನ್ನ ಹಾಕಲ್ಲ ಅನ್ನೋ ಒಂದು ಉದ್ದೇಶಕ್ಕೋಸ್ಕರ ಈ ರೀತಿ ಝೀರೋ ಅಕೌಂಟ್ ಅನ್ನ ಮಾಡಿಸ್ಕೊಂಡಿದ್ದಾರೆ. ಸೊ ಈ ಅಕೌಂಟು ಆಕ್ಟಿವ್ ಅಲ್ಲಿ ಇರ್ಬೇಕಾಗತ್ತೆ. ಆಕ್ಟಿವ್ ಅಲ್ಲಿ ಇರ್ಬೇಕು ಅಂದ್ರೆ ನೀವೇನ್ ಮಾಡ್ಬೇಕು, ಹಾಗೆ ಯಾವ ಯಾವ ಜಿಲ್ಲೆಗಳಿಗೆ ಹಣ ಜಮಾ ಆಗತ್ತೆ ಅನ್ನೋದನ್ನ ಕಂಪ್ಲೀಟ್ ಆಗಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೇನೆ ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರೇ ಏನ್ ಹೇಳಿದ್ದಾರೆ ಗೃಹಲಕ್ಷ್ಮಿ ಯೋಜನೆ ಹಣ ಬರಲ್ಲ ಅನ್ನೋರಿಗೆ, ಸೊ ಈ ವಿಡಿಯೋ ಕ್ಲಿಪ್ಪಿಂಗ್ ಅನ್ನು ಕೂಡ ಆಡ್ ಮಾಡ್ತೀನಿ, ಕೊನೆವರೆಗೂ ವಿಡಿಯೋನ ನೋಡಿ. ಹಾಗೆ ನನ್ನ ಚಾನಲ್ಗೆ ನೀವೇನಾದ್ರೂ ಹೊಸಬ್ರಾದ್ರೆ ತಪ್ಪದೆ ಹೋಗಿ Latha Naveen Kannada ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳೋದ್ರ ಜೊತೆಗೆ ವಿಡಿಯೋಕ್ಕೆ ಒಂದೇ ಒಂದು ಲೈಕ್ ಕೊಟ್ಟು ವಿಡಿಯೋನ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿಯವರಿಗೂ ಕೂಡ ಶೇರ್ ಮಾಡಿ ಅಂತ ಹೇಳ್ತೀನಿ. ದಯವಿಟ್ಟು ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ ಮಾಡಿ ನೋಡಿ, ಹಾಗೆಯೇ ದಯವಿಟ್ಟು ಶೇರ್ ಮಾಡಿ. ಮೊದಲನೇದಾಗಿ ಹೇಳಬೇಕು ಅಂದ್ರೆ ಉಚಿತ ಗೃಹಲಕ್ಷ್ಮಿ ಯೋಜನೆ ಹಣಕ್ಕೋಸ್ಕರ ಸಾಕಷ್ಟು ಜನ ಇನ್ನೂ ಕೂಡ ವೆಯ್ಟ್ ಮಾಡ್ತಾ ಇದ್ದೀರಾ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಎರಡು ಮೂರು ಕಂತು ತಿಂಗಳಿಂದ ಗೃಹಲಕ್ಷ್ಮಿ ಯೋಜನೆ ಹಣ ಸರಿಯಾಗಿ ಬರ್ತಾ ಇಲ್ಲ. ಅದರಲ್ಲೂ ಕೂಡ ಈ ಎಲೆಕ್ಷನ್ ಆದ ನಂತರ ಗೃಹಲಕ್ಷ್ಮಿ ಯೋಜನೆ ಹಣ ಅಂತೂ ಕಂಪ್ಲೀಟ್ ಆಗಿ ಪ್ರತಿ ತಿಂಗಳು ಯಾವ ಮಹಿಳೆಯರ ಖಾತೆಗೂ ಜಮಾ ಆಗ್ತಾ ಇಲ್ಲ ಅಂತಾನೆ ಹೇಳ್ಬೋದು. ಏನೋ ಒಂದು ರೀಸನ್ ಇಂದ ಗೃಹಲಕ್ಷ್ಮಿ ಯೋಜನೆ ಹಣ ಬರುವಂತದ್ದು ಡಿಲೇ ಆಗ್ತಾ ಇದೆ. ಸರ್ಕಾರದಲ್ಲಿ ಹಣ ಇಲ್ವಾ ಅನ್ನೋದು ಸಾಕಷ್ಟು ಜನರಿಗೆ ಡೌಟ್ ಆಗಿದೆ. ಅದ್ರ ಜೊತೆಗೆ ಏನಿದು ಕ ಯೋಜನೆಯನ್ನೇ ಸ್ಟಾಪ್ ಮಾಡ್ಬಿಟ್ಟಿದಾರ ಅಂತ ಹೇಳಿ ತುಂಬಾ ಜನ ಅನ್ಕೊಂತಾ ಇದ್ದಾರೆ. ಅದ್ರ ಕಡೆಯಲ್ಲೂ ಕೆಲವೊಂದಿಷ್ಟು ಕಡೆಯಲ್ಲಿ ನೀವು ನೋಡ್ಬೋದು, ಉಚಿತ ಬಸ್ ಪ್ರಯಾಣ ಮಾಡ್ತಾ ಇರುವಂತಹ ಮಹಿಳೆಯರು ತುಂಬಾ ಜನ ಟಿಕೆಟ್ ಅನ್ನ ತಗೊಂಡು ನಾವು ಪ್ರಯಾಣ ಮಾಡ್ತಾ ಇದೀವಿ ಅಂತ ಹೇಳಿ ಒಂದಿಷ್ಟು ಜನ ಕ್ಲಾರಿಟಿಯನ್ನ ಹೇಳ್ತಾ ಇದ್ದಾರೆ. ಬಟ್ ಇಲ್ಲಿ ಹೇಳ್ಬೇಕು ಅಂದ್ರೆ ಎಲ್ಲೂ ಕೂಡ ಉಚಿತ ಬಸ್ ಪ್ರಯಾಣವನ್ನ ಸ್ಟಾಪ್ ಮಾಡಿಲ್ಲ. ಇದೊಂದು ಕ್ಲಾರಿಟಿಯಲ್ಲಿ ಇಟ್ಕೊಳ್ಳಿ ಸ್ನೇಹಿತರೆ. ಗೃಹಲಕ್ಷ್ಮಿ ಯೋಜನೆ ಹಣ ಹೇಗೆ ಇನ್ನು ಬರ್ತಾ ಇಲ್ಲ ಅನ್ನೋ ಕಾರಣಕ್ಕೋಸ್ಕರ ಉಚಿತ ಬಸ್ ಪ್ರಯಾಣವೂ ಬಂದಾಗಿದೆ ಅಂತ ತುಂಬಾ ಜನ ಅನ್ಕೊಂಡಿದ್ದೀರಾ. ಖಂಡಿತ ಇಲ್ಲ, ಉಚಿತ ಬಸ್ ಪ್ರಯಾಣ ಪ್ರಕಾರವಾಗಿ ದಿನದಿಂದ ದಿನಕ್ಕೆ ಹಾಗೇನೆ ನಡೀತಾ ಇದೆ. ಆದ್ರೆ ಕರ್ನಾಟಕದಲ್ಲಿ ಎಲ್ಲೇ ಓಡಾಡಿದ್ರು ಫ್ರೀ ಆಗಿರುತ್ತೆ. ಏನಂದ್ರೆ ನೀವು ಏನಾದ್ರೂ ಆಧಾರ್ ಕಾರ್ಡ್ನ ತಗೊಂಡು ಹೋಗದೆ ಇರುವಂತದ್ದು ಅಥವಾ ಆಧಾರ್ ಕಾರ್ಡ್ನ ಅವರಿಗೆ ಸರಿಯಾಗಿ ತೋರಿಸಿಲ್ಲ ಅಂದ್ರೆ ಮಾತ್ರ ನಿಮ್ಗೆ ಅವರು ಟಿಕೆಟ್ ಅನ್ನ ಕೊಟ್ಟು ಹಣವನ್ನ ತಗೊಂತಾ ಇದ್ದಾರೆ. ಬಟ್ ಇಲ್ಲಿ ತುಂಬಾ ಜನ ಹೇಳ್ತಾ ಇದ್ದೀರಾ, ಇಲ್ಲ ನಮ್ಗೆ ಟಿಕೆಟೇ ಕೊಡ್ತಾ ಇದ್ದಾರೆ, ಜೊತೆಗೆ ಹಣವನ್ನು ಕೂಡ ಸ್ವೀಕಾರ ಮಾಡ್ತಾ ಇದ್ದಾರೆ ಅಂತ.
ಸೊ ಆ ಥರ ಏನಾದ್ರು ಆದರೆ ನಿಮಗೆ ನಿಮ್ಮ ಟಿಕೆಟಲ್ಲಿ ಏನು ಝೀರೋ ಅಂತ ಹಾಕಿದಾರಾ ಅಂತ ಚೆಕ್ ಮಾಡ್ಕೊಳ್ಳಿ. ಉಚಿತ ಬಸ್ ಪ್ರಯಾಣ ಅಂತ ಏನೇನಿರುತ್ತೆ, ಸೊ ಈ ಉಚಿತ ಬಸ್ ಪ್ರಯಾಣದಲ್ಲಿ ನಿಮಗೆ ಫ್ರೀ ಇದೆಯಾ ಅಥವಾ ಝೀರೋ ಹಾಕಿ ಅಮೌಂಟ್ ತೊಗೊತಾ ಇದ್ದಾರಾ, ಅಥವಾ ನೀವು ಝೀರೋ ಅಮೌಂಟನ್ನು ಕೊಟ್ಟು ಝೀರೋ ಅಂತ ಬಂದರೆ ನೀವು ಕಂಪ್ಲೇಂಟ್ ಕೂಡ ರೈಸ್ ಮಾಡ್ಬೋದು. ಅಥವಾ ಏನೂ ಇಲ್ಲ, ನೀವು ಆಧಾರ್ ಕಾರ್ಡ್ ಕೊಟ್ಟಿಲ್ಲ ಅಂದರೆ ಮಾತ್ರ ಹೇಳಿ ನಿಮಗೆ ಈ ಥರ ಅಮೌಂಟನ್ನು ತೊಗೊತಾರೆ. ಇಲ್ಲಾಂದರೆ ಹಂಡ್ರೆಡ್ ಪರ್ಸೆಂಟ್ ಆಗಿ ಸೊ ನಿಮಗೆ ಉಚಿತ ಬಸ್ ಪ್ರಯಾಣನೇ ಇರುತ್ತೆ. ಸೊ ಇಲ್ಲಿ ನೀವು ತಗೊಂಡು ಹೋಗದೇ ಇದ್ದಾಗ ಮಾತ್ರ ನಿಮಗೆ ಟಿಕೆಟನ್ನು ಕೊಟ್ಟು ಹಣವನ್ನು ಕೂಡ ಇಸ್ಕೊಳ್ಳುವಂಥದ್ದು. ಇಲ್ಲ ಉಚಿತ ಬಸ್ ಪ್ರಯಾಣ ಆದರೆ ನಿಮ್ಮ ಆಧಾರ್ ಕಾರ್ಡ್ ನೋಡಿ ಝೀರೋ ಟಿಕೆಟನ್ನು ಅವ್ರು ಕೊಡುವಂಥದ್ದು. ಇದೊಂದು ಕ್ಲಾರಿಟಿ ಇರಲಿ. ನಿಮ್ಗೇನಾದ್ರು ಈ ಥರ ಅನುಭವ ಆಗಿದ್ರೆ ದಯವಿಟ್ಟು ಕಮೆಂಟ್ ಮಾಡಿ. ತುಂಬ ಜನ ಒಂದು ಎರಡು ಮೂರು ಜನ ಈ ಥರ ಕಮೆಂಟ್ ಮಾಡಿದ್ರು, ಬಟ್ ಅದಕ್ಕೋಸ್ಕರ ನಾನು ನಿಮ್ಮಲ್ಲಿ ಇನ್ಫಾರ್ಮ್ ಮಾಡ್ತಾ ಇದ್ದೀನಿ. ಹಾಗೆ ಗೃಹಲಕ್ಷ್ಮಿ ಯೋಜನೆಗೆ ಬಂದರೆ ತುಂಬಾ ಜನ ಗೃಹಲಕ್ಷ್ಮಿ ಯೋಜನೆಗೆ ಕಾಯ್ತಾ ಇರುವಂಥದ್ದು, ಯಾಕೆಂದ್ರೆ ಸ್ವಲ್ಪ ಮಟ್ಟಿಗೆ ಸಹಾಯ ಆಗತ್ತೆ ಅನ್ನೋ ಒಂದು ನಂಬಿಕೆಯಿಂದ. ಸೊ ಈಗಾಗಲೇ ನೀವು ನೋಡ್ಬೋದು, ಎಲೆಕ್ಷನ್ ಬಂದ ನಂತರ ಅಂತೂ ಸರಿಯಾಗಿ ಬರ್ತಾ ಇಲ್ಲ. ಅದಕ್ಕೂ ಮುಂಚೆ ಅಂತೂ ಒಂದು ಹತ್ತು ಕಂತಿನ ಹಣವಂತೂ ಸರಾಗವಾಗಿ ಬಂತು ಅಂತಾನೆ ಹೇಳ್ಬೋದು ಮಹಿಳೆಯರಿಗೆ. ತದನಂತರ ಟೆಕ್ನಿಕಲ್ ಇಶ್ಯೂ ಹಾಗೆ ಎಲೆಕ್ಷನ್ನು ಅಂತೇಳಿ ತುಂಬ ಡಿಲೇ ಆಯಿತು. ಅದಕ್ಕೆ ಸಾಕಷ್ಟು ಜನ ಇದ್ರ ಬಗ್ಗೆ ಆಕ್ರೋಶವನ್ನು ಕೂಡ ವ್ಯಕ್ತಪಡಿಸಿದ್ದಾರೆ. ಹಾಗೆಯೇ ಸ್ವಲ್ಪ ಜನ ನೆಗೆಟಿವ್ ಕಮೆಂಟನ್ನು ಕೂಡ ಮಾಡಿರುವಂಥದ್ದು. ಯಾಕಂದರೆ ಅದು ಖಂಡಿತ ನಿಜನೇ. ಯಾಕಂದರೆ ಇದು ನಿಜವಾಗ್ಲೂ ಹೌದಾ, ಇದು ಸರಿಯಾಗಿ ಆಗ್ತಾ ಇಲ್ಲ, ಇವರೇನು ಈ ಥರ ಹೇಳ್ತಾ ಇದ್ದಾರೆ ಅಂತ ಖಂಡಿತ ಡೆಫಿನೆಟ್ಲಿ ಎಲ್ಲರಿಗೂ ಅನ್ಸೇ ಅನ್ಸುತ್ತೆ. ಆದರೆ ಈಗ ಸ್ವತಃ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರೇ ಹೇಳಿದ್ದಾರೆ, ಸೊ ನಾವು ಮೂರು ಕಂತಿನ ಹಣವನ್ನು ಒಟ್ಟಿಗೆ ಜಮಾ ಮಾಡ್ತಾ ಇದ್ದೀವಿ. ಗೃಹಲಕ್ಷ್ಮಿ ಯೋಜನೆಯ ಆರು ಸಾವಿರ ಹಣ ಬರುತ್ತೆ. ಸೊ ಒಟ್ಟಿಗೆ ನಿಮಗೆ ಆರು ಸಾವಿರ ಹಣ ಬರಲಿಲ್ಲ ಅಂದ್ರೂ ಡೆಫಿನೆಟ್ಲಿ ಆಗಿ ನಾಲ್ಕು ಸಾವಿರ ಹಣ ಜಮಾ ಆಗತ್ತೆ. ಆದ್ರೆ ನಮ್ಮ ಸರ್ಕಾರದಲ್ಲಿ ಖಂಡಿತವಾಗ್ಲೂ ಹಣ ಇದೆ, ನೀವು ಹಣ ಇಲ್ಲ ಅಂತ ಖಂಡಿತ ಅನ್ಕೋಬೇಡಿ, ಹಣ ಹಣ ಇದೇ ಇದೆ ಅಂತ ಹೇಳಿ ಒಂದು ಸ್ಪಷ್ಟೀಕರಣವನ್ನ ಕೊಟ್ಟಿದ್ದಾರೆ. ಸಾಕಷ್ಟು ಜನ ಸಚಿವರು ಹೇಳ್ತಾ ಇದ್ದಾರೆ, ನೀವು ಬೇರೆ ಯೋಜನೆಗಳಿಗೆ ಇಟ್ಟಿರುವಂತ ಹಣವನ್ನ ಈ ಗೃಹಲಕ್ಷ್ಮಿ ಯೋಜನೆಗೆ ಉಪಯೋಗಿಸ್ಕೊಂತಾ ಇದ್ದೀರಾ ಅಂತ. ಅದಕ್ಕೆ ಹೌದು ಅಂತ ಕೂಡ ಅವರು ಪ್ರತಿಕ್ರಿಯೆಯನ್ನ ಮಾಡಿದ್ದಾರೆ. ಹೌದು, ನಾವು ಉಪಯೋಗಿಸ್ಕೊಂತ ಇದೀವಿ, ಬಟ್ ಜನರಿಗೆ ಹಣವನ್ನ ಕೊಡ್ತಾ ಇದೀವಿ. ನಾವು ಬೇರೆ ಯೋಜನೆಗೆ ಇಟ್ಟಿರುವಂತ ಹಣವನ್ನ ಸೊ ಆ ಯೋಜನೆಗೆ ಮತ್ತೆ ಹಣವನ್ನ ನಾವು ಕೊಟ್ಟೇ ಕೊಡ್ತೀವಿ, ಇಲ್ಲಿ ಯಾವುದೇ ರೀತಿಯಾಗಿ ಡೌಟ್ ಇಲ್ಲ. ಸೊ ಗೃಹಲಕ್ಷ್ಮಿ ಅನ್ನೋ ಯೋಜನೆಯನ್ನು ನಾವು ಯಾವುದೇ ಕಾರಣಕ್ಕೂ ಸ್ಟಾಪ್ ಮಾಡಲ್ಲ, ಖಂಡಿತ ನಿಮಗೆ ಹಣ ಬರುತ್ತೆ ಅಂತ ಹೇಳಿ ಒಂದು ಕ್ಲಾರಿಟಿಯನ್ನ ಕೂಡ ಕೊಟ್ಟಿದ್ದಾರೆ. ಯಾವುದೇ ಕಾರಣಕ್ಕೂ ಇಲ್ಲಿ ಗೃಹಲಕ್ಷ್ಮಿ ಯೋಜನೆ ಆಗಿರ್ಬೋದು, ಉಚಿತ ಬಸ್ ಪ್ರಯಾಣ ಆಗಿರ್ಬೋದು, ಯಾವುದೂ ಕೂಡ ಕ್ಯಾನ್ಸಲ್ ಆಗಲ್ಲ. ಹಾಗೆ ನೀವೇನಾದರೂ ಸ್ನೇಹಿತರೆ ಇಲ್ಲಿ ನೀವು ನೋಡ್ತಾ ಇರ್ಬೋದು, ಡಿಗ್ರಿ ಹೋಲ್ಡರ್ಸ್ ಮನೇಲಿರುವಂಥವ್ರು ಅಥವಾ ಡಿಪ್ಲೊಮಾ ಮಾಡಿ ಮನೇಲಿರುವಂಥವ್ರು ಯಾರಾದರೂ ಈ ಯೋ ವೇತನವನ್ನು ಪಡ್ಕೊತಾ ಇದ್ದೀರಲ್ಲ ಪ್ರತಿ ತಿಂಗಳು, ಗೃಹಲಕ್ಷ್ಮಿ ಆಗಿರ್ಬೋದು, ಉಚಿತ ಬಸ್ ಪ್ರಯಾಣ ಆಗಿರ್ಬೋದು, ಈ ಥರ ಮಾಡಿರುವಂಥ ಯೋಜನೆಗಳ ಬೆನಿಫಿಟನ್ನು ಪಡ್ಕೊತಾ ಇದ್ದಾರೆ, ನಿಮಗೆ ಪ್ರತಿ ತಿಂಗಳು ಬರ್ತಾ ಇದೆಯಾ ಅನ್ನೋದನ್ನ ಕಮೆಂಟ್ ಮಾಡಿ. ಯಾಕಂದರೆ ತುಂಬ ಜನಕ್ಕೆ ಇದೊಂದು ಡೌಟ್ ಇದೆ ಅಂತಲೇ ಹೇಳ್ಬೋದು. ಬಟ್ ಯಾವುದೇ ಕಾರಣಕ್ಕೂ ಗೃಹಲಕ್ಷ್ಮಿ ಅಂತೂ ಕ್ಯಾನ್ಸಲ್ ಆಗಲ್ಲ ಅಂತ ಹೇಳಿದ್ದಾರೆ. ಬಟ್ ಖಂಡಿತ ಹಣ ಬರುತ್ತೆ. ಹಾಗೆ ನಾಳೆ ಯಾವ ಯಾವ ಜಿಲ್ಲೆಗಳಿಗೆ ಹಣ ಬರುತ್ತೆ ಅಂತ ನೋಡೋದಾದ್ರೆ, ಕರ್ನಾಟಕದಲ್ಲಿರುವಂತಹ ಪ್ರತಿಯೊಂದು ಜಿಲ್ಲೆಗಳಿಗೂ ಪ್ರತಿಯೊಬ್ಬರಿಗೂ ಕೂಡ ಹಣ ಕ್ರೆಡಿಟ್ ಆಗುತ್ತೆ ಅಂತಲೇ ಹೇಳ್ಬೋದು. ಒಂದೇ ಸರಿಗೆ ಎಲ್ಲರಿಗೂ ಜಮಾ ಆಗೋದಿಲ್ಲ, ಅದಂತೂ ಹಂಡ್ರೆಡ್ ಪರ್ಸೆಂಟ್ ನಿಜ.
ಸೊ ಸ್ವಲ್ಪ ಸ್ವಲ್ಪ ಜನರಿಗೆ ಹಣ ಜಮಾ ಆಗ್ತಾ ಹೋಗುತ್ತೆ, ಅದನ್ನು ಕೂಡ ಒಂದು ಸ್ಪಷ್ಟೀಕರಣ ಕೊಟ್ಟಿದ್ದಾರೆ. ಸೊ ನಿಮಗೆ ಮೂರು ಕಂತಿನ ತನಕ ನಾವು ಇಟ್ಕೊಳ್ತೀವಿ ಹಣವನ್ನ, ಆಮೇಲೆ ಒಟ್ಟಿಗೆ ಜಮಾ ಮಾಡೇ ಮಾಡ್ತೀವಿ. ಯಾವುದೇ ಕಾರಣಕ್ಕೂ ಮಹಿಳೆಯರಿಗೆ ಮೋಸ ಆಗೋದಕ್ಕೆ ನಾವು ಬಿಡಲ್ಲ, ಕೊಟ್ಟಿರುವಂಥ ಮಾತನ್ನ ಉಳಿಸ್ಕೊಂಡೇ ಉಳಿಸ್ಕೊಂತೀವಿ ಅಂತ ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರೇ ಹೇಳಿದ್ದಾರೆ. ಖಂಡಿತ ನಿಮ್ಮೆಲ್ಲರಿಗೂ ಕೂಡ ಹಣ ಬರುತ್ತೆ. ಯಾರೆಲ್ಲ ಗೃಹಲಕ್ಷ್ಮಿ ಯೋಜನೆ ಹಣಕ್ಕೋಸ್ಕರ ಕಾಯ್ತಾ ಇದ್ದೀರೋ ಅವ್ರಿಗೆಲ್ಲರಿಗೂ ಕೂಡ ಹಣ ಸಿಗತ್ತೆ ಅಂತ ಹೇಳ್ತೀನಿ. ಹಾಗೆ ನಿಮ್ಗೇನಾದರೂ ಗೃಹಲಕ್ಷ್ಮಿ ಯೋಜನೆ ತುಂಬ ಜನ ಹೇಳ್ತಾ ಇದ್ದೀರಾ, ಬೇಡ ಅನ್ನೋರು ತುಂಬ ಜನ ಜಾಸ್ತಿನೇ ಅಂತಲೇ ಹೇಳ್ಬೋದು. ಅದರಲ್ಲೂ ತುಂಬ ಜನ ಬೇಕು ಅನ್ನೋರೇ ಇದ್ದಾರೆ. ಯಾಕಂದರೆ ಏನೋ ಒಂದು ಕಷ್ಟಕ್ಕಾಗತ್ತೆ ಅಂತ ಹೇಳಿ. ನಿಮಗೆ ಗೃಹಲಕ್ಷ್ಮಿ ಯೋಜನೆ ಹಣದಿಂದ ಉಪಯೋಗ ಆಗಿದ್ರೆ ಎಸ್ ಅಂತ ಕಮೆಂಟ್ ಮಾಡಿ ಸ್ನೇಹಿತರೆ, ಮರೀದೇನೆ. ಯಾಕಂದರೆ ತುಂಬ ಜನಕ್ಕೆ ಇದರಿಂದ ಉಪಯೋಗ ಆಗಿದೆ ಅಂತಲೇ ಹೇಳ್ಬೋದು. ಸೊ ಹಾಗೆ ನಿಮ್ಮ ಅಕೌಂಟನ್ನು ನೀವು ಆ್ಯಕ್ಟಿವಲ್ಲಿ ಇಟ್ಕೋಬೇಕು ಅನ್ನೋದ್ರ ಬಗ್ಗೆ ನಾನು ಹೇಳ್ಕೊಡ್ತೀನಿ ಏನಿದೆ. ಯಾಕಂದರೆ ತುಂಬ ಜನ ಗೃಹಲಕ್ಷ್ಮಿ ಯೋಜನೆಗೆ ಎರಡು ಸಾವಿರ ರೂಪಾಯಿ ಎರಡು ಸಾವಿರ ರೂಪಾಯಿ ಅಕೌಂಟಿಗೆ ಹಾಕ್ತಾ ಇದ್ದಾರೆ. ನೀವೇನು ಮಾಡ್ತಾ ಇದ್ದೀರಾ, ಅಕೌಂಟನ್ನ ಝೀರೋ ಬ್ಯಾಲೆನ್ಸ್ ಇಟ್ಕೊಂಡು ಆ ಎರಡು ಸಾವಿರ ರೂಪಾಯಿನ ಕ್ರೆಡಿಟ್ ಮಾಡ್ತಾ ಇದ್ದಾರೆ. ಎರಡು ಸಾವಿರ ಇರ್ಬೋದು, ಹತ್ತು ಸಾವಿರ ಇರ್ಬೋದು, ಇಪ್ಪತ್ತು ಸಾವಿರ ಇರ್ಬೋದು, ನಿಮ್ಮ ಅಕೌಂಟಲ್ಲಿ ಝೀರೋ ಇಟ್ಬಿಟ್ಟು ಅಕೌಂಟಲ್ಲಿರುವಂಥ ಹಣವನ್ನು ತಗೊತಾ ಇದ್ದೀರಿ. ಇನ್ನು ಕೆಲವ್ರು ಏನು ಮಾಡ್ತಾ ಇದ್ದೀರಾ, ಏನಕ್ಕೆ ಅಕೌಂಟಲ್ಲಿ ಇಡೋದು, ಸುಮ್ಮನೆ ಅಕೌಂಟಲ್ಲಿ ಇದ್ರೆ ಗೃಹಲಕ್ಷ್ಮಿ ಯೋಜನೆ ಹಣ ಹಾಕಲ್ಲ, ಹಾಗೇನೆ ಪೆನ್ಷನ್ ಕೂಡ ಬರಲ್ಲ ಅಂತ ಹೇಳ್ಬಿಟ್ಟು ಝೀರೋ ಮಾಡ್ಬಿಡ್ತಾ ಇದ್ದೀರಾ. ಈ ರೀತಿ ನಿಮ್ಮ ಅಕೌಂಟನ್ನು ಮಾಡಕ್ಕೆ ಹೋಗ್ಬೇಡಿ. ಯಾಕಂದ್ರೆ ಈಗ ಗೃಹಲಕ್ಷ್ಮಿ ಯೋಜನೆ ಹಣ ಹಾಕ್ತಾ ಎರಡು ಮೂರು ತಿಂಗಳು ಆಯ್ತಲ್ವಾ, ಈ ರೀತಿ ಮಾಡೋದ್ರಿಂದ ನಿಮ್ಮ ಅಕೌಂಟು ಆ್ಯಕ್ಟಿವಲ್ಲಿ ಇರಲ್ಲ. ನಿಮ್ಮ ಮಿನಿಮಮ್ ಒಂದು ಹಂಡ್ರೆಡ್ ರುಪೀಸ್ ಬ್ಯಾಲೆನ್ಸ್ ಆದ್ರು ಮೇಂಟೈನ್ ಮಾಡಿ ಅಕೌಂಟಲ್ಲಿ. ಸೊ ಈ ಅಕೌಂಟ್ ಅವಾಗ ಏನಾಗುತ್ತೆ, ಅಕೌಂಟ್ ಆ್ಯಕ್ಟಿವಲ್ಲೇ ಇರುತ್ತೆ. ಸೊ ಇಲ್ಲ ಅಂದರೆ ಅಕೌಂಟು ಡಿಆಕ್ಟಿವ್ ಆಗಿ ಹೋಗ್ಬಿಟ್ರೆ, ಅಂದರೆ ನೀವು ಏನು ಟ್ರಾನ್ಸಾಕ್ಷನ್ ಮಾಡಿಲ್ಲ ಅಂದರೆ ಬ್ಯಾಂಕಲ್ಲಿ ಅಕೌಂಟ್ ಡಿಆಕ್ಟಿವ್ ಆಗೇ ಆಗುತ್ತೆ. ಆ ಒಂದು ಕಾರಣ ಕೇಳ್ತಾ ಇದ್ದೀನಿ, ಯಾರು ಈ ಥರ ಮಾಡಿದರೆ ತಪ್ಪದೆ ನಿಮ್ಮ ಅಕೌಂಟಿಗೆ ಹಂಡ್ರೆಡ್ ರುಪೀಸ್ ಆದ್ರು ಹಾಕಿರಿ, ಅಂದರೆ ಅಕೌಂಟ್ ಆ್ಯಕ್ಟಿವಲ್ಲಿ ಇರಲಿ. ಯಾವುದೇ ಕಾರಣಕ್ಕೂ ಅಕೌಂಟನ್ನು ಕ್ಯಾನ್ಸಲ್ ಮಾಡೋಕೆ ಹೋಗ್ಬೇಡಿ. ಇನ್ನು ಕೆಲವ್ರು ಏನು ಮಾಡ್ತೀರಿ ಗೊತ್ತಾ, ಸುಮ್ಮನೆ ಏನಕ್ಕೆ ಅಕೌಂಟ್ ಬ್ಯಾಂಕಲ್ಲಿ ಸುಮ್ಮನೆ ಗೃಹಲಕ್ಷ್ಮಿ ಯೋಜನೆ ಹಣನೂ ಕೂಡ ಬರ್ತಾ ಇಲ್ಲ, ಎಲ್ಲ ಹೇಳ್ತಾ ಇದ್ದಾರೆ ಯೋಜನೆ ಕ್ಯಾನ್ಸಲ್ ಆಗಿದೆ ಅಂತ ಹೇಳ್ಬಿಟ್ಟು. ಸೊ ನಮ್ಗೆ ಯಾಕೆ ಬೇಕು ಅಕೌಂಟು, ಯಾವುದೋ ಊರಲ್ಲಿದೆ ಅಂತ ಕ್ಯಾನ್ಸಲ್ ಮಾಡೋರು ಎಷ್ಟೋ ಜನ ಇದ್ದಾರೆ. ಆ ರೀತಿ ಕೆಲಸವನ್ನ ಮಾಡ್ಕೊಳಕ್ಕೆ ಹೋಗ್ಬೇಡಿ. ಅಕೌಂಟು ಆ್ಯಕ್ಟಿವಲ್ಲಿರಲಿ, ಅಕೌಂಟನ್ನು ಯಾವುದೇ ಕಾರಣಕ್ಕೂ ಕ್ಯಾನ್ಸಲ್ ಮಾಡಬೇಡಿ. ಗೃಹಲಕ್ಷ್ಮಿ ಯೋಜನೆ ಹಣ ಸಿಕ್ಕೇ ಸಿಗತ್ತೆ ಅಂತ ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಹಾಗೆ ನನ್ನ ಚಾನಲ್ಗೆ ಹೊಸಬ್ರಾದರೆ ತಪ್ಪದೆ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಅಂತ ನಿಮ್ಮಲ್ಲಿ ಪ್ರತಿಯೊಬ್ಬರಲ್ಲೂ ಕೂಡ ಕೇಳ್ಕೊತೀನಿ. ಸೊ ಹಾಗೆ ಇದೇ ರೀತಿ ನಾನು ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗ್ತೀನಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗೋಣ. ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು. ಗುಡ್ ನೈಟ್, ನಮಸ್ಕಾರ.